ಇವತ್ತು ಮುಂಜಾನೆ ಮುಂಜಾನೆ ಎದ್ದು ನಾವು ಹೋಟೆಲ್ಗೆ ಬಂದೀವಿ ರೀ. ನೀವು ಅನ್ನಕತ್ತಿರ್ಬೇಕು, ಏನಪ್ಪ ಇವರು ಹೋಟೆಲ್ದು ವಿಡಿಯೋ ತೋರ್ಸಕತ್ತಾರಲ್ಲ ಬಿಟ್ಟು ವಿಡಿಯೋ ಸ್ಟಾರ್ಟ್ ಆದ ತಕ್ಷಣ ಅಂಥೇಳಿ. ಇವತ್ತು ನಾವು ಊರಿಗೆ ಹೊಂಟೀವಿ ರೀ. ಅದಕ್ಕೆ ಮನ್ಯಾಗ ಇದ್ದ ಇದ್ದಿದ್ರಿಂದ ನಾಷ್ಟ ಮಾಡಲಿಲ್ಲ. ನಾಷ್ಟ ಮಾಡ್ಲಾರ ಕಾರಣಕ್ಕಾಗಿ ಹೋಟೆಲ್ಗೆ ಬಂದು ಇಲ್ಲೇ ತಿಂದೇವ್ರಿ. ಯಾಕಂದ್ರೆ ಮತ್ತೀಗ ಮನ್ಯಾಗ ನಾಷ್ಟ ಮಾಡಿದ್ರೆ ಮತ್ತೆ ಅದ್ರದ್ದು ಬೇರೆ ಬಾಂಡೆ ತಿಕ್ಕಬೇಕಲ್ಲ, ಹಾಗಾಗಿ ಮತ್ತು ಸುಮ್ಮನೆ ಲೇಟ್ ಆಗ್ತೈತಿ ಅಂತೇಳಿ ನಮ್ಮ ಮನೆಯವರು ಹೋಟೆಲ್ದಾಗ ಅಲ್ಲೇ ತಿನ್ನುಮ್ ನಡಿ ಅಂತೇಳಿ ನನಗೆ ಮನ್ಯಾಗ ನಾಷ್ಟ ಮಾಡಿಸ್ಕೊಡ್ಲಿಲ್ಲ ರೀ. ಹಂಗೆ ಕರ್ಕೊಂಡು ಬಂದ್ರು ನೋಡ್ರಿ.
Hi friends, welcome back to my YouTube channel. ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀವಿ ರೀ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡ್ರಿ. ಇವತ್ತು ನನ್ನ ಹಳೆ ಫೋನ್ ಒಳಗೆ ನಾನು ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡಾಕ್ತೀನಿ. ಹಳೆ ಫೋನ್ ಅಂದ್ರೂ ಇದೇನು ಫೋನ್ ತೊಗೊಂಡು ಭಾಳ ದಿನ ಆಗಿಲ್ಲ, ಒಂದು ಎರಡು ವರ್ಷ ಆಯಿತು. ಎರಡು ವರ್ಷ ಅಂದ್ರೆ ಭಾಳ ದಿನ ಆಯ್ತು ಬಿಡ್ರಿ. ಅಂದ್ರೆ ನನ್ಗೆ ಈ ಫೋನ್ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಇವತ್ತು ಈ ಫೋನ್ ಈ ಫೋನ್ ಒಳಗಿನ ಬ್ಲಾಗ ಹೆಂಗೆ ಬರಾಕತ್ತಾವ ಕಮೆಂಟ್ ಮಾಡಿ ತಿಳಿಸ್ರಿ. ಅದು ಐಫೋನ್, ನಾನು ಡೈಲಿ ಬ್ಲಾಗ್ ಮಾಡ್ತೀನಲ್ಲ, ಅದು ಐಫೋನ್. ಐಫೋನ್ ನನ್ನ ಬ್ಲಾಗ್ ಚೆನ್ನಾಗದಾವೇನು, ಚಲೋ ಕಾಣಕತ್ತವೇನು, ಈ ಫೋನ್ ನನ್ನ ಬ್ಲಾಗ್ ಚಲೋ ಕಾಣಕತ್ತಾವ ಅನ್ನೋದು ತಪ್ಪದೆ ಕಮೆಂಟ್ ಮಾಡಿರಿ. ನನಗೆ ಗೊತ್ತಾಗ್ತೈತಿ ಈ ಮೊಬೈಲ್ನಾಗ ಮಾಡಲಿ ನಾ ಮೊಬೈಲ್ನಾಗ ಮಾಡಲಿ ಬ್ಲಾಗ್ ಅಂಥೇಳಿ. ನೋಡ್ರಿ, ನಾವು ಊರಿಗೆ ಹೊಂಟೀವಿ. ನಮ್ಮ ಮನೆಯವರು ಗಾಡಿ ಹೊಡ್ಯಾಕತ್ತಾರ. ಹಾಯ್ ಹೇಳ್ರಿ.
ಹಾಯ್, ಎಲ್ಲರೂ ಆರಾಮದೀರಾ? ಆರಾಮದಿರ ಅಂತ ಹೇಳಿ ತಿಳ್ಕೊಂಡಿರ್ತೀನಿ.
ನಮ್ಮ ಒಂದು ಬೆಂಗಳೂರು ಭಾಷೆ ಮಾತಾಡಬೇಡ್ರಿ, ನಮ್ಮ ಉತ್ತರ ಕರ್ನಾಟಕ ಖಡಕ್ ಭಾಷೆನೇ ಮಾತಾಡ್ರಿ.
ಎಲ್ಲಾರು ಆರಾಮದಿರಿ?
ಹಿಂಗೆ ಬರ್ಲ್ರಿ. ಇದು ರೀ ನಮ್ದು. ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀವ್ರಿ ನಾವು ಕೂಡ ನಿಮ್ಮ ಪ್ರೀತಿ.
ಉಂಡಿರಲ್ಲ, ಊಟ ಗೀಟ ಮಾಡಿರಲ್ಲ? ಮುಂಜಾನೆ ಎದ್ದು ನಮ್ಮ ಕಡೆ ಉತ್ತರ ಕರ್ನಾಟಕದಾಗ ನಾಷ್ಟಾ ಗಿಷ್ಟ ಇಲ್ರಿ. ಮುಂಜಾನೆ ಎದ್ದು ಬರ್ತ್ ಬಡಿದ್ರಿ ಎರಡು ರೊಟ್ಟಿ, ಪಲ್ಯ, ಅನ್ನ, ಸಾರ. ಆದ್ರೆ ಈಗ ಕರೆ ಹೇಳ್ಬೇಕಪ್ಪ ಅಂದ್ರೆ ನಾವೇ ನಾಷ್ಟ ಮಾಡಿ ಹೊಂಟೀವಿ.
ನಾವು ಇನ್ನ ಈಗ ತರ್ಬಿ ಗಾಡಿ ತರ್ಬಿ ಇಲ್ಲೇ ಸ್ವಲ್ಪ ನಾಷ್ಟ ಮಾಡ್ಕೊಂಡೇವ್ರಿ ನೋಡ್ರಿ. ಸೀರೆ ಹಂಗೆ ಕಾಣಕ್ತೈತಿ ಹೇಳ್ರಿ. ನಾವು ಊರಿಗೆ ಯಾಕೆ ಹೊಂಟಿವಿ ಅಂತಂದ್ರೆ ಜಾತ್ರೆ ಐತಿ, ಆ ಜಾತ್ರೆಗೋಸ್ಕರ ಊರಿಗೆ ಹೊಂಟಿವಿ ನೋಡ್ರಿ. ನಿನ್ನೆನೆ ಹೋಗ್ಬೇಕಾಗಿತ್ತು, ಕಾರಣಾಂತರಗಳಿಂದ ಹೋಗಕ್ಕಾಗ್ಲಿಲ್ಲ, ಅದಕ್ಕೆ ಇವತ್ತ ಹೊಂಟಿವಿ. ಈಗ ಟೈಮ್ ಎಷ್ಟಾಗ್ಯದ? ಎಂಟು ಗಂಟೆ, ಎಕ್ಸಾಕ್ಟ್ಲಿ ಎಂಟು ಗಂಟೆ ಒಂಬತ್ತು ನಿಮಿಷ ಆಗ್ಯದ. ಮನೆ ಜಲ್ದಿನೇ ಬಿಟ್ಟು ಮತ್ತೆ ಇಲ್ಲಿ ಹೊರಗೆ ಬಂದು ಸ್ವಲ್ಪ ಗಾಡಿ ತರ್ಬಿ ನಾಷ್ಟ ಗಿಷ್ಟ ಮಾಡ್ಕೊಂಡೇವ್ರಿ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನಾಷ್ಟ ಏನು ತಿಂದೇವು ಅಂದ್ರೆ ಸಿಂಗಲ್ ಇಡ್ಲಿ ವಡಾ ತಿಂದ್ವಿ. ಇಬ್ರು ಇಬ್ರು ಸೇಮ್ ಹೇಳಿದ್ವಿ, ನಾನು ನಮ್ಮ ಮನೆಯವರು ಸಿಂಗಲ್ ಇಡ್ಲಿ ವಡಾ ತಿಂದ್ವಿ. ಇಡ್ಲಿ ವಡಾ ತಿಂದು ಮತ್ತೆ ನಮ್ಮ ಪ್ರಯಾಣನ ಬೆಳೆಸೀವ್ರಿ. ಎಲ್ಲರೂ ನಮ್ಮ ಗೆಳತಿಯರು ಅದು ಆಲ್ರೆಡಿ ಎಲ್ಲರೂ ಬಂದಾರ, ಎಲ್ಲರೂ ಫೋನ್ ಅದು ಹಚ್ಚಿದ್ರ, ಯಾರ್ಯಾರು ಬರಾಕತ್ತೀರಿ ಎಲ್ಲ ನೀನೇ ಬ್ಲಾಗ್ ಒಳಗೆ ನೀವು ನೋಡಿರ್ತೀರಿ. ಆ ಎಲ್ಲರೂ ಫೋನ್ ಅದು ಹಚ್ಚಿದ್ರು, ಯಾರ್ಯಾರು ಬರಾಕತ್ತೀರಿ, ಯಾವಾಗ ಬರಾಕತ್ತೀರಿ, ಎಲ್ಲಿ ಮೀಟ್ ಆಗುಮ್ಮು ಗೆಳತಿಯರು, ಹಿಂಗೆಲ್ಲ ಮಾತಾಡಕತ್ತಿದ್ರು. ಆ ಎಲ್ಲರೂ ಮಲ್ಲಿಕಾರ್ಜುನ್ ಗುಡಿಯಾಗೆ ಮೀಟ್ ಆಗುಮ್ಲೆ ಹಂಗೆ ಹಿಂಗೆ ಅಂತೇಳಿ ಮಾತಾಡಕತ್ತಿದ್ವಿ. ಆ ಈಗ ನಾನು ಹೊಂಟೀನಿ ಬ್ಲಾಗಿಗೆ, ಊರಿಗೆ ಜಾತ್ರೆಗೆ ಹೊಂಟೀನಿ. ಹ್ಮ್ ನೋಡ್ಬೇಕ್ರಿ ಅಲ್ಲಿ ಎಲ್ಲ ಹೆಂಗಿರ್ತೈತೆ ಅಂತೇಳಿ. ಆ ಹೋದ ವರ್ಷ ಅಂತೂ ಹೋಗಿಲ್ಲ ಜಾತ್ರೆಗೆ, ಅಚ್ಚಿ ವರ್ಷ ಹೋಗಿದ್ದೆ. ಆದ್ರ ಈ ಇವತ್ತಿನ ದಿನ ಹೋಗಿದ್ದಿಲ್ಲ. ಇವತ್ತ ಕುಂಭ ಕುಂಭ ಮೇಳ ಏನು ಆ, ಕುಂಭ ಕುಂಭ ಊರಾಗ ತಿರ್ಗಾಡ್ತಾವಲ್ರಿ ಕುಂಭ.
ಕುಂಭಮೇಳ.
ಕುಂಭಮೇಳ, ಹ್ಞೂ, ಕುಂಭಮೇಳ ಅಂತಾನೆ ಹೇಳ್ಬೋದ್ರಿ. ಕುಂಭಮೇಳ ಅಂದ್ರೆ ಅದು ಆಯ್ತ್ರಿ. ಓಕೆ, ಇದನ್ನು ಕುಂಭಮೇಳ ಅಂತಾನೆ ಕರೀತಾರೆ. ಇವತ್ತ ಆ ಊರಾಗ ಕುಂಭ ಹೊತ್ಕೊಂಡು ಆ, ಮೆರವಣಿಗೆ ಇರ್ತೈತ್ರಿ. ಹಿಂಗ ಇವತ್ತು ಇರ್ತೈತಿ. ಇವತ್ತ ಕುಂಭ ಹೊರೋದ್ರಿ. ಆ, ನಾಳೆಗೆ ಎಲ್ಲ ಫುಲ್ ಜಾತ್ರಿ. ಆ ಜಾತ್ರೆಗೋಸ್ಕರ ನಾವಂತೂ ಫುಲ್ ಖುಷಿಯಾಗಿದ್ದೀವಿ. ಜಾತ್ರೆಗೆ ಏನು ಹೋಗುದೋ ಬಿಡುದೋ ಹೋಗುದೋ ಬಿಡುದೋ ಅಂದು ಫೈನಲಿ ಹೊಂಟೆ ಬಿಟ್ಟೇವ್ರಿ. ಆ ನಮ್ಮ ಅಕ್ಕ ಆ ಕಡೆ ಊರ್ದಿಂತ್ರ ಬಂದ್ರು, ಇವತ್ತ ಬಂದ್ರು. ಆ ಮಾರ್ನಿಂಗ್ ಬಂದ್ ಆಕಿ ಇಳಿದ್ರು. ಆಕಿ ಬಂದ್ ಇಳಿದ ತಕ್ಷಣ ನಾವು ವಾಪಸ್ ಹೊಂಟ್ಬಿಟ್ಟೇವ್ ನೋಡ್ರಿ. ಆಕಿ ಬಂದ್ ಇಳಿದ್ರು, ನಾವು ಹೊಂಟೇವ್ರಿ. ಬರ್ರಿ, ಬ್ಲಾಗ್ನ ಹಂಗ ಕಂಟಿನ್ಯೂ ಇಡ್ತೀವಿ. ಆ ಊರಿಗೆ ಹೋಗುನು.
ಸ್ವಲ್ಪ ಇಲ್ಲಿ ಗಾಡಿ ತರಿಬಿ ಹಂಗೆ ಸ್ವಲ್ಪ ಹಣ್ಣುಗಳದು ತೊಗೊಂಡೇವು ನೋಡ್ರಿ. ದ್ರಾಕ್ಷಿ, ಬನಾನ ಏನೇನೋ ತೊಗೊಂಡ್ರು ನಮ್ಮ ಮನೆಯವ್ರು. ಇನ್ನೂ ಸ್ವಲ್ಪ ಹಣ್ಣುಗಳು ತೊಗೊಂಡು ಮತ್ತು ನಮ್ಮ ಪಯಣ ಮುಂದೆ ಸ್ಟಾರ್ಟ್ ಆಯ್ತು ರೀ. ಇವತ್ತಿನ ಪಯಣ ಫುಲ್ಲ ಖುಷಿಮಯವಾಗಿರ್ತೈತಿ. ಬರ್ರಿ ಮುಂದೆ ಹೋಗೋಣ. ಮನೆಗೂ ಹೋಗೋದಕ್ಕೆ ಆಲ್ರೆಡಿ ಲೇಟ್ ಆಗಿತ್ತು ರೀ. ಲೇಟ್ ಆಗದ ಕಾರಣದಿಂದಾಗಿ ಎಲ್ಲರೂ ಹೋಗಿದ್ರು ಜಾತ್ರೆಗೆ. ನಮ್ಮ ಎಲ್ಲರೂ ಅಂದ್ರೆ ಮನ್ಯಾಗ ಆಯಿ ಅದು ಇದ್ರ ಅತ್ತಿ ಅದು ನಮ್ಮ ಭವಾನಿ ಅದು ಹೋಗಿದ್ರಿ. ಹಂಗಾಗಿ ಚೆನ್ನ ನಾವು ಬಡ ಬಡ ನೀರು ಕುಡ್ದೇವು ಸ್ವಲ್ಪ, ಮತ್ತು ನಾಷ್ಟ ಮಾಡಿದ್ರಿ ಮನ್ಯಾಗ. ಮತ್ತು ಸ್ವಲ್ಪ ಅಂದ್ರೆ ಅವಸರ ಅವಸರೊಳಗೆ ತಿಂದು ನಾನು ನಮ್ಮ ಅತ್ತೆ ಕರ್ಕೊಂಬಂದ್ರೆ ನನಗೆ ಬಾ ಹೋಗಕತ್ತಿ ಅಂತೇಳಿ ಕೇಸಿಂದ್ರ ಬಂದೇವ್ರಿ. ಹಂಗೆ ಮತ್ತು ಜಾತ್ರೆ ನೋಡ್ಬೇಕು, ಕುಂಭ ಮೆರವಣಿಗೆ ಒಳಗೆ ನಾನು ಭಾಗವಹಿಸ್ಬೇಕು, ಕುಂಭ ಮೆರವಣಿಗೆಯಲ್ಲಿ ನಾನು ಕುಂಭ ಹೊರ್ಬೇಕಂದ್ರೆ ನಾ ಆಲ್ರೆಡಿ ನಮ್ಮವ್ವ ಒಂದು ಹೆಸ್ರು ಬರ್ಸಿದ್ರು, ಆದ್ರೆ ನಾ ಏನು ಅದು ಹೊರಲಿಲ್ಲ. ಅದು ಆ ಕಡೆ ನಮ್ಮ ಸಣ್ಣವದು ಹೊತ್ರು, ನಾನು ನಮ್ಮ ಭವಾನಿ ಹೊತ್ತಿದ್ದೆ. ಸ್ವಲ್ಪ ಆಕಿ ಅರ್ಧ ನಾ ಅರ್ಧ ಹೊತ್ಕೊಂಡು ಬಂದೇವ್ರಿ. ನಮ್ಮೂರು ಜಾತ್ರೆ ಅಂದ್ರೆ ನಾನು ಫಸ್ಟ್ ಸಣ್ಣಕ್ಕಿದ್ದಾಗ ಪ್ರತಿ ವರ್ಷ ಕುಂಭ ಹೊರ್ತಿದ್ದೆ ರೀ. ಒಂದು ವರ್ಷ ಮಿಸ್ ಮಾಡದೆ ಕುಂಭ ಹೊರ್ತಿದ್ದೆ ರೀ. ನಂಗೆ ಅದು ಭಾಳ ನೆನಪೈತಿ, ಭಾಳ ಖುಷಿ ಕ್ಷಣಗಳು. ಮತ್ತು ಮರುದಿನ ಕಳಸಾನು ಹಿಡಿತಿದ್ದೆ ರೀ. ಮದ್ವೆಕ್ಕಿಂತ ಮುಂಚೆ ಅಷ್ಟೆಲ್ಲ, ಈಗೆಲ್ಲ ಮದ್ವೆ ಆದ ಬಳಿಕ ಭಾಳ ಅಪರೂಪ ಆಗಿ ಹೋಗೈತೆ ನೋಡಿರಿ.
ನಮ್ಮ ಭವಾನಿ ಇಲ್ಲ.
ಅದಕ್ಕೆ ಗೆಳತಿಯರ ಯಾರ ನಾಲ್ಕೈದು ಮಂದಿ.
ವಿಜಯಲಕ್ಷ್ಮಿ.
ಹಾ
ಹಾ
ಹಾ ನಡಿ.
ಬಂದಂಗ ಕಾಂತಾರ ಇಲ್ಲೇ ಸನಿ ಸರಸ್ವತಿ ಅಕ್ಕ ಆಳಲ್ಲ ಇಲ್ಲಿ.
ಹಾ ದಮ್ಮ ಭವಾನಿ ಬರ್ರಿ.
ಅಕ್ಕ ನಮ್ ಭವಾನಿ ಇಲ್ಲ.
ಯಾಕೆ ಯಾಕೆ ಹಿಂದೆ ಸಿಕ್ಕೊಂಡಳ? ಅದ್ ಹಿಂದ್ ಗೆಳತಿಯರ್ ಜೋಡಿ ಹಿಂದ್ ಸಿಕ್ಕೊಂಡಳ ಆಕಿ ಬಿ.
ಅವ್ರ ಗೆಳತಿಯರೆಲ್ಲ
ಪಾನಕ ಕೊಟ್ರ ಕುಡ್ಕೋತ ಹೊಂಟ್ರಿ ಹಂಗೆ. ಇವನ್ ಭವಾನಿ ಪೂರಾ ಲಾಸ್ಟ್ ಇಯರ್ ಏನ್ರಿ?
ಬರ ಇಲ್ರಿ ಆಕಿ.
ಇಲ್ಲ ಇಲ್ಲ ನೋಡ ಅಲ್ಲ ನೋಡ.
ಹಾ ಲಾಸ್ಟ್
ಭವಾನಿ. ಹಾ, ಇಲ್ಲ ನೋಡ, ಈ ಗೆಳತಿಯರು ಹಿಂದಾರ ಆಕಿ.
ನೋಡ್ರಿ ಈಗ ಸಂತ್ಯಾಗ ಬಂದೈತಿ ಕುಂಭ ಮೆರವಣಿಗೆ ಪಲ್ಲಕ್ಕಿ. ನೋಡ್ರಿ ಮಲ್ಲಿಕಾರ್ಜುನ ಪಲ್ಲಕ್ಕಿ ಮತ್ತು ಬೇರೆ ಬೇರೆ ದೇವ್ರ ಪಲ್ಲಕ್ಕಿ ಎಲ್ಲ ಬಂದವ. ಅಲ್ಲೆಲ್ಲ ಅಕ್ಕನ ಬಳಗದವರೆಲ್ಲ ಹಾಡ ಹಾಡಕತ್ತಾರಿ ಚಂದಾಗಿ. ಎಷ್ಟು ಚಂದ ಹಾಡಕತ್ತಾರ, ಭಾಳ ಖುಷಿ ಆಯಿತು ನಮ್ಮೂರು ಜಾತ್ರೆಗೆ ಬಂದಿದ್ದಕ್ಕೆ. ಯಾಕಂದ್ರೆ ಭಾಳ ವರ್ಷ ಹೋದ ವರ್ಷ ಅಂತೂ ನಾನು ಜಾತ್ರೆಗೆ ಬಂದಿದ್ದಿಲ್ಲ, ಯಾಕಂದ್ರೆ ಬರೋಕ್ಕಾಗಿರಲಿಲ್ಲ ಕಾರಣಾಂತರಗಳಿಂದ. ನಿಮಗೂ ಎಲ್ಲ ಗೊತ್ತಿದ್ದಿದ್ದೇ ಐತಿ, ಕೆಲವ್ರಿಗೆ ಗೊತ್ತಿದ್ದಿದ್ದೈತಿ, ಕೆಲವರಿಗೆ ಗೊತ್ತಿಲ್ಲ. ಯಾಕಂದ್ರೆ ಸಿಚುವೇಶನ್ ಸ್ವಲ್ಪ ಸರಿ ಇರಲಿಲ್ಲ ಹೋದ ವರ್ಷ ಈ ಟೈಮ್ ಒಳಗೆ ನಂದು, ಹಾಗಾಗಿ ಬಂದಿರಲಿಲ್ಲ. ನೋಡಿರಿ ಎಲ್ಲ ಕುಂಭಮೇಳ ಹೊಂಟೈತಿ, ಕುಂಭ ಮೆರವಣಿಗೆ ಸಾರಿ ಕುಂಭಮೇಳ ಮೇಳ ಅದ ಮೊನ್ನೆ ಆಗಿದ್ದ, ಅದಕ್ಕೆ ಅದೇ ವಿಷಯ ಬರಾಕತ್ತೈತಿ. ಕುಂಭ ಮೆರವಣಿಗೆ ಹೊಂಟೈತಿ, ಎಲ್ಲರೂ ಒಂದು ಸವನ ಮಾತಾಡ್ಸಕತ್ತಾರ, ಗೊರ್ತು ಹಿಡ್ದು ಗೊರ್ತು ಹಿಡ್ದು ಖುಷಿ ಆಗಕತ್ತೈತಿ ಭಾಳ ನಮಗೂ.
ನೋಡ್ರಿ ಅಲ್ಲಿ ಎಲ್ಲರಿಗೂ ಎಷ್ಟು ಸಂಭ್ರಮ, ಎಷ್ಟು ಖುಷಿ, ಎಷ್ಟು ಜನ ಹೆಣ್ಮಕ್ಳು ತವ್ರ ಗಂಡನ ಮನೆಯಿಂದ ತವ್ರ ಮನೆಗೆ ಬಂದಾರ ಜಾತ್ರೆಗೆ ಅಂತೇಳಿ, ತವ್ರ ಮನೆ ಜಾತ್ರೆಗೆ ಅಂತೇಳಿ. ಇದು ಇಂಥದ್ದೊಂದು ಆ ಪದ್ಧತಿ ನಮ್ಮ ಹಿಂದಿನವರೆಲ್ಲ ಮಾಡಿದ್ದು ಎಲ್ಲ ಎಷ್ಟು ಚಲೋ ಅದಾವೆ ನೋಡ್ರಿ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳು ತಮ್ಮ ತವ್ರ ಮನೆಗೆ ಬಂದು ಖುಷಿಯಿಂದ ಇರುವಂಥ ದಿನ ಅಂತ ಹೇಳ್ಬೋದು ರೀ. ಊರ ಜಾತ್ರೆ ಅಂದರೆ ಯಾರಿಗೆ ಖುಷಿ ಇರಲ್ಲ ಹೇಳ್ರಿ. ಎಲ್ಲರ ಮುಖದೊಳಗೆ ಖುಷಿ, ಸಂತೋಷ, ಆನಂದ ಎದ್ದು ಕಾಣಕತ್ತೈತಿ ನೋಡ್ರಿ. ನಮಗೂ ಭಾಳ ಖುಷಿ ಆಗಕತ್ತೈತಿ.
ಸಾಕು ಅಜ್ಜಾರ್ದು. ನಾವು ನಾಳೆ ಬ್ಲಾಕ್ ಹಾಕಕ್ ಬರ್ತೈತಿ, ಸಾಯಂಕಾಲ ಮಾಡ್ಬೇಕು. ನಾಳೆ ಇವತ್ತು ಬಿಡ್ಬೇಕು. ಇವ್ರೆಲ್ಲ ಅದಾರ ಅಲ್ಲ, ಅದ ನೋಡು. ಇಲ್ಲೇ ಹೊಂಟಾರ ನೋಡಿ ಅವ್ರು. ಅಲ್ಲೇ ಅದಾರ ನೋಡು ಭವಾನಿ. ಬೇಡ.
ಹಾಗೆ ಕುಂಭ ಮೆರವಣಿಗೆಯಲ್ಲಿ ನಾನು ಬಂದು ಭಾಗವಹಿಸ್ದೆ ರೀ. ಬಂದು ಭಾಗವಹಿಸಿದಾದ್ಮೇಲೆ ಹಾದ್ಯಾಗ ನಮ್ಮ ಗೆಳತಿ ಸಿಕ್ಕಳು, ಅಲ್ಲಿ ನಿಂತಿದ್ರು ನಮ್ಮ ಬೆಸ್ಟಿ ಸಾವಿತ್ರಿ ಅಂತೇಳಿ ನಿಂತಿದ್ರು. ಬಾರ್ಲಿ ಮನೆಗೆ ಅಂತೇಳಿ, ಅವ್ರ ಮನೆ ಅಲ್ಲೇ ಇತ್ತು ಮುಂದೆ, ಬಾರ್ಲಿ ಬಾರ್ಲಿ ಅಂತೇಳಿ ಬಿಡಲಿಲ್ಲ, ಹಂಗೆ ಕೈ ಹಿಡ್ದು ಎಳ್ಕೊಂಡು ಹೋದ್ರು ಅವ್ರ ಮನೆಗೆ. ಹೋದ್ವಿ. ಅಲ್ಲಿ ಅಕ್ಕದು ಅವರವ್ವ ಅದು ಎಲ್ಲರೂ ಇದ್ದರು. ಅವ್ರಿಗೆ ಅದು ಮಾತಾಡಿಸಿ, ಅಕ್ಕಾರಿಗೆ ಅದು ಮಾತಾಡ್ಸಿದ್ವಿ. ಮಾತಾಡ್ಸಿಂದ ಆಕಿ ಸ್ವಲ್ಪ ಒಳಗೆ ಹೋಗ್ಯಾಳೆ ಏನ್ಕೊ ಅಂತೇಳಿ ಈಗ ವ್ಲಾಗ ಸ್ಟಾರ್ಟ್ ಮಾಡೀನಿ ರೀ.
ಯಾರು ತಂದಾರ? ನಮ್ಮ ಅಮ್ಮ ಬಿಡ್ತೀನಿ, ನಮ್ಮ ಮಮ್ಮಿ ತಂದ. ಯಾಕೆ ತಂದಾರ?
ಅವರು ನಮ್ಮ ಗೆಳತಿಯರು ಹಂಗೆ ಬಿಡಲಿಲ್ಲ ರೀ. ಅರ್ಶಿನ ಕುಂಕುಮ ಕೊಟ್ಟು ಜಂಪರ್ ಪೀಸ ಹಾಕಿ ಮಡದ ತುಂಬಿ ಕಳ್ಸಿದ್ರಿ. ಹಂಗೆ ಬಂದು ಜಾಯ್ನ್ ಆದೆ ನಾನು. ಅಲ್ಲೇ ಎರಡೇ ಹೆಜ್ಜೆ ಹೋಗಿದ್ರು ಮುಂದಕ್ಕೆ, ಹಂಗೆ ಬಂದು ಜಾಯ್ನ್ ಆದೆ ಆಟ. ಮತ್ತು ಹಂಗೆ ಬಂದು ಮುಂದೆ ಗುಡಿ ಮುಂದೆ ಬಂದೆವು ನೋಡಿರಿ. ಹಂಗೆ ನೋಡಿರಿ ಮುಂದೆ ಹೆಂಗಿರ್ತೈತೆ ಅನ್ನೋದು. ನೋಡಿರಿ ಇಷ್ಟು ಜನ ಎಲ್ಲ ಅದೀವಿ. ಅಕ್ಕ ಅದು ಎಲ್ಲ ಮಾತಾಡ್ಸಿದ್ರು, ಎಲ್ಲ ತುಂಬ ಜನ ಭಾಳ ಮಾತಾಡ್ಸಿದ್ರು, ಖುಷಿ ಆಯ್ತು. ಈಗ ಗುಡಿ ಮುಂದೆ ಬಂದೀವಿ. ಗುಡಿ ಮುಂದೆ ಬಂದು ಎಲ್ಲ ಒಳಗೆ ಹೋಗ್ಬೇಕು ನೋಡ್ರಿ.
ಇರು ಅಷ್ಟೇ ರೀ.
ನೋಡ್ರಿ, ಎಲ್ಲ ಹೆಣ್ಮಕ್ಳಿಗೆ ಎಷ್ಟು ಸಡಗರ ಸಂಭ್ರಮ. ಈ ಜಾತ್ರೆ ಹಬ್ಬ ಹುಣ್ಣಿಮೆಗಳು ಹೆಣ್ಮಕ್ಳಿಗೋಸ್ಕರ ಅಂತಲೇ ಬರ್ತವೇನೋ ಅಂತ ಅನಿಸ್ತೈತ್ರಿ. ಎಷ್ಟು ಖುಷಿಯಾಗಿದ್ದೀವಿ ನೋಡ್ರಿ ಎಲ್ಲರೂ. ಎಲ್ಲ ಹೆಣ್ಮಕ್ಳು ಎಷ್ಟು ಚಂದಾಗೆ ನೀಟಾಗೆ ರೆಡಿ ಆಗ್ಯಾರ, ಮಸ್ತ್ ಮಸ್ತಾಗೆ ಬಟ್ಟೆ ಹಾಕ್ಕೊಂಡು, ಸರ ಹಾಕ್ಕೊಂಡು, ಹೂವು ಹಾಕ್ಕೊಂಡು ಎಷ್ಟು ಚಂದ ರೆಡಿ ಆಗ್ಯಾರ. ನನಗೂ ನೋಡಿ ಭಾಳ ಖುಷಿ ಆಯಿತು. ನಾನು ಕೂಡ ಹಂಗೆ ಚಂದಾಗೆ ಮಸ್ತಾಗೆ ರೆಡಿ ಆಗೀನಿ ರೀ. ಎಲ್ಲರೂ ಹೆಣ್ಮಕ್ಳು ಇಷ್ಟು ಚಂದ ಕಾಣಕತ್ತಾರ, ಹಂಗೆ ನೋಡ್ಬೇಕ್ರಿ. ಫುಲ್ ಹಾಗೆ ನಮ್ಮ ಅಣ್ಣ ತಮ್ರು ಜಗ ಮಗ ಅಂತೇಳಿ ಮಿಂಚಾಕತ್ತಾರ. ಮ್ಯಾಚಿಂಗ್ ಮ್ಯಾಚಿಂಗ್ ಅವರು ಅರ್ಬಿ ಹಾಕೊಂಡಾರ ಅಣ್ಣ ತಮ್ರು ಎಲ್ಲರೂ. ಬಂದ್ವಿ ಈಗ ಆರತಿ ನಡ್ದೈತಿ, ನೀವು ಆರತಿ ಸಾಂಗ ಕೇಳಿಸ್ಕೊರಿ. ಆರತಿ ಹಾಡ ಹಾಡ ಏನೂ ಕೇಳಿಸಲ್ರಿ, ಯಾಕಂದ್ರೆ ಫುಲ್ಲ ಗದ್ದಲೈತಿ. ಹಂಗಾಕಿಸಿಂದ ಮತ್ತು ನಾನೇ ವಾಯ್ಸ್ ಕೊಡಾಕತ್ತೀನಿ. ಹಾಡ ಏನು ಹಾಡಕತ್ತಾರ ಅಂದ್ರೆ, ಜಯ ಜಯವೆಂದು ಬೆಳಗೀರೆ ಮಲ್ಲಿಕಾರ್ಜುನಗೆ, ಜಯ ಜಯವೆಂದು ಬೆಳಗೀರೆ ಮಲ್ಲಿಕಾರ್ಜುನಗೆ ಅಂಥೇಳಿ ಹಾಡ ಹಾಡಕತ್ತಾರೆ. ಇನ್ನೂ ಭಾಳ ಚಂದ ಹಾಡಕತ್ತಾರ. ಆದ್ರೆ ಫುಲ್ ಗರ್ದಿ ಐತಲ್ಲ, ಹಾಗಾಗಿ ಆ ಹಾಡ ಸರಿಯಾಗಿ ಕೇಳ್ಸಕತ್ತಿಲ್ಲ, ಅದಕ್ಕೆ ವಾಯ್ಸ್ ಕೊಡಾಕತ್ತೀನಿ ರೀ. ಆರತಿ ಹಾಡ ಮುಗಿದ ತಕ್ಷಣ ಎಲ್ಲರೂ ಏನು ಕುಂಭ ಹೊತ್ತಿರ್ತಾರಲ್ರಿ, ಆ ಕುಂಭದ ನೀರೆಲ್ಲ ಅಲ್ಲಿ ಮುಂದೆ ನಂದೀಶ್ ಅದಾನ್ರಿ. ನಂದೀಶ್ ಅಂದ್ರೆ ಬಸವಣ್ಣಪ್ಪ, ಮಲ್ಲಿಕಾರ್ಜುನ ಅಂದ್ರೆ ಶಿವನ ಮುಂದೆ ಶಿವ, ಮಲ್ಲಿಕಾರ್ಜುನ ಅಂದ್ರೆ ಶಿವ, ಶಿವನ ಮುಂದೆ ನಂದೀಶ ಇರಲೇಬೇಕಲ್ರಿ. ಹಂಗೆ ನಂದೀಶ ಅದಾನ ಬಸವಣ್ಣ, ಅವನಿಗೆ ಅಲ್ಲಿಯೂ ನೀರ ಎಲ್ಲ ಕುಂಭದ ನೀರ ಅಲ್ಲೇ ಹಾಕಾಕತ್ತಾರ್ರಿ, ಎಲ್ಲ ಅಲ್ಲೇ ಹಾಕ್ತಾರ್ರಿ.
ಭವಾನಿ, ಅಲ್ಲಿ ಬಸವಣ್ಣಗ್ ತಗೋಬೇಕ, ಬಸವಣ್ಣಗ್ ತಗೋ ಬಿಡಿ.
ಎಲ್ಲ ಮುಗಿದ ತಕ್ಷಣ ಆರತಿ ಅದು ಕೊಟ್ರಿ, ಆರತಿ ತೊಗೊಳಕತ್ತೀವಿ. ಇನ್ನು ಮುಗೀತು ಎಲ್ಲ ಆಲ್ಮೋಸ್ಟ್. ಇನ್ನು ಮನೆಗೆ ಹೋಗ್ಬೇಕು ನೋಡ್ರಿ. ಮ ಎಲ್ಲರೂ ಆರತಿ ತಗೋರಿ ನೀವು ಎಲ್ಲ ಚಂದಾಗೆ ಇವತ್ತಿನ ಜಾತ್ರೆ ನೋಡಿದ್ರಿ ಅಂತ ಅನ್ಕೋತೀನಿ, ದೇವ್ರ ದರ್ಶನ ಮಾಡಿದ್ರಿ ಅಂತ ಅನ್ಕೋತೀನಿ. ನೀವು ಈ ಜಾತ್ರೆ ಒಳಗೆ ಭಾಗವಹಿಸಿದಷ್ಟು ಖುಷಿ ಆಯ್ತು ಅಂತೇಳಿ ಅನ್ಕೋತೀನಿ ರೀ. ನನಗಂತೂ ಪರ್ಸ್ನಲಿ ಭಾಳ ಖುಷಿ ಆಯಿತು. ಹುಡುಗಿಯರೆಲ್ಲ ನಾನು ಫೋಟೋ ತೆಗಿಯಾಕತ್ತೀನಿ ಅನ್ಕೊಂಡಿದ್ರು, ಬಟ್ ನಾನು ಬ್ಲಾಗ್ ಮಾಡಕತ್ತಿದ್ದೆ. ಆಮೇಲೆ ನೋಡಿ ಅವ್ರು ನಗಾಕತ್ತಿದ್ರು ನೋಡ್ರಿ. ಬರ್ರಿ ಎಲ್ಲ ಆಯಿತು. ಆದ ತಕ್ಷಣ ಈ ಕಡೆ ಮತ್ತು ಆರತಿ ಕೊಡಕತ್ತಾರ.
ಇದು ವಾಯ್ಸ್ ನಿಮ್ಗೆ ಕೇಳ್ಸಾಕತ್ತೈತೆ ಅಂತ ಭಾವಿಸ್ತೀನಿ, ಯಾಕಂದ್ರೆ ಅಲ್ಲೆಲ್ಲ ಸ್ವಲ್ಪ ಭಾಳ ಗರ್ದಿ ಇತ್ತು, ಅದಕ್ಕೆ ವಾಯ್ಸ್ ಕೊಡಾಕತ್ತೀನಿ. ಎಲ್ಲ ಮುಗೀತು, ಆರತಿ ಅದು ಕೊಟ್ಟರು. ಹಂಗೆ ಅಲ್ಲಿ ದಾಸೋಗಿಟ್ರು. ಎಲ್ಲ ಬಂದವ್ರಿಗೆ ಹಾದಿ ಹಾದಿಗೂ ಜ್ಯೂಸ ಮಜ್ಜಿಗೆ ಎಲ್ಲ ಇಟ್ಟಿದ್ರಿ, ಅಂದ್ರೆ ಶರ್ಬತ್ತ ತಣ್ಣೀರು ಎಲ್ಲ ಹಂಗೆ ಕೊಡಾಕತ್ತಿದ್ರು. ಅಲ್ಲಿ ಮಂದೆಲ್ಲ ದಾಸೋಗ ಅಂತೇಳಿ ಇಟ್ಟಿದ್ರು. ಅದಾದಮೇಲೆ ಗುಡಿ ಒಳಗೆ ಊಟ ಇಟ್ಟಿದ್ರು, ಬುಂದೆ ಅನ್ನ ಸಾಂಬಾರು ಇಟ್ಟಿದ್ರು. ಎಲ್ಲರೂ ಊಟ ಮಾಡೋರು ಊಟ ಮಾಡಾಕತ್ತಿದ್ರು. ನಾವು ಊಟ ಮಾಡಲಿಲ್ಲ, ಹಂಗೆ ವಾಪಸ್ ಮನೆಗೆ ಹೋದ್ವಿ. ಯಾಕಂದ್ರೆ ನಾವು ಬರಾಗೂ ನಾಷ್ಟ ಮಾಡಿ ಬಂದಿದ್ವಿ, ಮತ್ತು ಇಲ್ಲಿ ಬಂದಾದ್ಮೇಲೂ ನಾಷ್ಟ ಮಾಡಿದ್ವಿ, ಹಾಗಾಗಿ ನಾಷ್ಟ ಮಾಡೋಕ್ಕಾಗಲಿಲ್ಲ. ನೋಡಿರಿ ಅನ್ನ ಪ್ರಸಾದ ಇಟ್ಟರೆ ಎಷ್ಟು ಚಂದ ಜನ ಎಲ್ಲ ಹೈರಾಣಾಗಿ ಬಂದು ಆನಂದದಿಂತ್ರ ಊಟ ಮಾಡಾಕತ್ತಾರ. ಮನೆಗೆ ಹೋಗಿ ಅಡ್ಗೆ ಮಾಡಿ ಉಣ್ಬೇಕನ್ನೋ ಚಿಂತಿಲ್ಲ, ಇದೊಂದು ಭಾಳ ಒಳ್ಳೇದ ಕೆಲಸ ಅಂತ ಹೇಳಿ. ಹುಣ್ಣಿಮೆಯಿಂದ ಇಲ್ಲಿವರೆಗೂ ಅನ್ನ ಪ್ರಸಾದ ಹಂಗೆ ಸ್ಟಾರ್ಟೇ ಐತ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೊಂಡ್ರಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.